MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ತಿಮ್ರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಸಮಾಜ ಸೇವಕರು ಹಾಗೂ ಕೊಡುಗೈ ದಾನಿಗಳಾದ ಟಿ.ಎಂ. ಜಯರಾಮ್ ರೆಡ್ಡಿರವರು ಒಂದಲ್ಲ ಒಂದು ರೀತಿಯಲ್ಲಿ ಸಾರ್ವಜನಿಕ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಜಾತಿ ಭೇದವಿಲ್ಲದೆ ಅವರವರ ಹಬ್ಬಗಳಿಗೆ ತಕ್ಕಂತೆ ಎಲ್ಲ ಗ್ರಾಮಸ್ಥರಿಗೆ ಆಹಾರ ಕಿಟ್, ಹಬ್ಬದ ಕಿಟ್ ನೀಡುತ್ತಾ ಬಂದಿದ್ದಾರೆ. ಪ್ರತಿ ವರ್ಷ ಓಂ ಶಕ್ತಿ ಭಕ್ತಾದಿಗಳಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿ ಭಕ್ತಾದಿಗಳ ಜೊತೆ ದೇವಸ್ಥಾನಕ್ಕೆ ಭೇಟಿ ನೀಡುವ ಮೂಲಕ ನಾನು ನಿಮ್ಮ ಜೊತೆ ಇದ್ದೇನೆ ಎಂದು ಸಂದೇಶ ನೀಡುತ್ತಾ ಬಂದಿದ್ದಾರೆ. ಇದಕ್ಕೆ ಮುಂದುವರಿದ ಭಾಗವಾಗಿ ಈ ವರ್ಷ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಕೊಟ್ಟ ಮಾತಿನಂತೆ ಈ ಬಾರಿಯೂ ಓಂ ಶಕ್ತಿ ಭಕ್ತಾದಿಗಳಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದಾರೆ. ಈ ದಿನ ಅಂದರೆ ಶನಿವಾರ ಟಿ.ಎಂ. ಜಯರಾಮ್ ರೆಡ್ಡಿರವರ ಮನವಿಯ ಮೇರೆಗೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ತಿಮ್ರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ 4 ಬಸ್ಸುಗಳ ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ಟಿ.ಎಂ. ಜಯರಾಮ್ ರೆಡ್ಡಿರವರ ಮನೆಯ ಎದುರು ಓಂ ಶಕ್ತಿ ಭಕ್ತಾದಿಗಳೊಂದಿಗೆ ಬಸ್ಸುಗಳಿಗೆ ಪೂಜೆ ಮಾಡುವ ಮೂಲಕ ಮೇಲ್ಮರುವತ್ತೂರಿಗೆ ಪ್ರಯಾಣ ಬೆಳೆಸಿರುತ್ತಾರೆ. ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಾಗಲಿ ಎಂದು ಎಲ್ಲರೂ ಓಂ ಶಕ್ತಿ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಲು ಭಕ್ತಾದಿಗಳಿಗೆ ಮನವಿ ಮಾಡಿದರು.
ಈ ದಿನ ತಿಮ್ರಾವತ್ನಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ, ತಿಮ್ರಾವತ್ನಲ್ಲಿ, ಕರಿರೆಡ್ಡಲ್ಲಿ ಓಂ ಶಕ್ತಿ ಭಕ್ತಾದಿಗಳು ಈ ದಿನ ತಿಮ್ರಾವತ್ನಲ್ಲಿ ಗ್ರಾಮದಲ್ಲಿ ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಓಂ ಶಕ್ತಿ ದೇವಸ್ಥಾನಕ್ಕೆ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಬಸ್ಸುಗಳನ್ನು ಉಚಿತವಾಗಿ ಕಳಿಸಿದ್ದಾರೆ. ಅದರಿಂದ ಆ ಪ್ರಯುಕ್ತವಾಗಿ ತಿಮ್ರಾವತ್ನಲ್ಲಿ, ಕರಿರೆಡ್ಡಹಳ್ಳಿಯಲ್ಲಿ ಓಂ ಶಕ್ತಿ ಬಸ್ಸುಗಳನ್ನು 4 ಬಸ್ಸು ನಮ್ಮ ಸಮೃದ್ಧಿ ಮಂಜಣ್ಣ ಅವರು MLA ಶಾಸಕರಾಗಿರ್ತಕ್ಕಂಥ ಅವರು ಉಚಿತವಾಗಿ ಬಸ್ಸುಗಳನ್ನು ಕಳಿಸಿದ್ದಾರೆ. ಆದ ಅವರ ಧರ್ಮ, ಅವರ ದಾನ ಧರ್ಮದಿಂದ, ಅವರು ಸೇವೆಯಿಂದ ಈ ಉಚಿತ ಬಸ್ಸನ್ನು ಕಳಿಸಿದ್ದಾರೆ. ಎಲ್ಲ ಭಕ್ತಾದಿಗಳು ಅವರಿಗೆ ಒಳ್ಳೇದು ಮಾಡಬೇಕು, ಮುಂದಿನ ದಿನಗಳಲ್ಲಿ ಸಚಿವರಾಗಬೇಕಂತ ನಮ್ಮ ಓಂ ಶಕ್ತಿ ಭಕ್ತಾದಿಗಳೆಲ್ಲ ಆ ದೇವರ ದರ್ಶನಕ್ಕೆ ಹೋಗಿ ಆ ದೇವರ ಕೃಪೆಯಿಂದ ಅವರಿಗೆ ದೇವರು ಒಳ್ಳೇದು ಮಾಡಬೇಕಂತ, ಅವರ ಆಶೀರ್ವಾದ ಕೊಡಬೇಕಂತ ಈ ಪ್ರಯುಕ್ತದಿಂದ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ಈ ತಿಮ್ರಾವತ್ನಲ್ಲಿ ಗ್ರಾಮದಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಪಟೇಲ್ ಸೀನಣ್ಣ ಅವರು ಆಗಮಿಸಿದ್ದಾರೆ. ನಮ್ಮ ಓಂ ಶಕ್ತಿ ಪರವಾಗಿ ನಮ್ಮ ಎಲ್ಲ ತಿಮ್ರಾವತ್ನಲ್ಲಿ ಗ್ರಾಮ ಪಂಚಾಯಿತಿ, ತಿಮ್ರಾವತ್ನಲ್ಲಿ ಗ್ರಾಮದಿಂದ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈ ಈ ಈ ಮತ್ತು ಇದೇ ಪಂಚಾಯಿತಿ ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ವೇನಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಊರಿನ ಪರವಾಗಿ ಪುಷ್ಪಮಾಲೆ ಹಾಕಿ ಹೋಮ ಶಕ್ತಿ ಭಕ್ತಾದಿಗಳು, ಊರಿನ ನಮ್ಮ ಹಿರಿಯರಾಗಿರ್ತಕ್ಕಂಥ ಎಂ ಸುಬ್ಬಾರೆಡ್ಡಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಪುಷ್ಪಮಾಲೆ ಹಾಕ್ತಾ ಇದ್ದೀವಿ. ಮತ್ತು KV Chalapathi ಅವರು ಆಗಮಿಸಿದ್ದಾರೆ, ಅವ್ರಿಗೂ ಊರಿನ ಪರವಾಗಿ ಪುಷ್ಪಮಾಲೆ ಹಾಕ್ತಾ ಇದ್ದೀವಿ. ಮತ್ತು ನಮ್ಮ ಮೋಹನ್ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಓಂ ಶಕ್ತಿ ಪರವಾಗಿ ಪುಷ್ಪಮಾಲೆನೇ ಹಾಕ್ತಾ ಇದ್ದೀವಿ. ಮತ್ತು MD ಸೀನವಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಓಂ ಶಕ್ತಿಯಿಂದ ಪುಷ್ಪಮಾಲೆ ಹಾಕಿ ಅಭಿನಂದಿಸ್ತಾ ಇದ್ದೀವಿ. ಮತ್ತು ಕರಿವರೆಡ್ಡಹಳ್ಳಿ ಗ್ರಾಮದಿಂದ ಇವ್ರು ಸೀನಪ್ಪ ಅವರು ಆಗಮಿಸಿದ್ದಾರೆ, ಅವ್ರಿಗೂ ನಮ್ಮ ಊರಿನ ಪರವಾಗಿ ಗೋವಿಂದಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಪುಷ್ಪಮಾಲೆ ಹಾಕಿ ಅಭಿನಂದಿಸ್ತಾ ಇದ್ದೇವೆ. ಆಡ್ ಆಡ್ ಗೋವಿಂದಣ್ಣ ಕೋಟೆ ಆಡಿ ಆಡಿ మాకే ముఖ్య అది వచ్చిండే వాళ్ళకి. చెప్తా చెప్తా. ನಮ್ಮ ದೊಡ್ಡಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಪುಷ್ಪಮಾಲೆ ಹಾಕಿ ಅಭಿನಂದಿಸ್ತಾ ಇದ್ದೇವೆ. ಮತ್ತು ಅಮೀರ್ ಸಾಬ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಪುಷ್ಪಮಾಲೆ ಹಾಕಿ ಅಭಿನಂದಿಸ್ತಾ ಇದ್ದೀವಿ. ನಮ್ಮ ಕರಿರೆಡ್ಡಹಳ್ಳಿಯಲ್ಲಿ ಮಂಜು ಅವರು ಆಗಮಿಸಿದ್ದಾರೆ, ಅವ್ರಿಗೂ ಪುಷ್ಪಮಾಲೆ ಹಾಕ್ತಾ ಇದ್ದೀವಿ. ಅಪ್ಕಂಡಪಲ್ಲಿ ವೆಂಕಟಣ್ಣ ಅವರು ಎಲ್ಲಿದ್ದಾರೆ? ಅಪ್ಕಂಡನಲ್ಲಿ ಸದಸ್ಯರಾಗಿರ್ತಕ್ಕಂಥ ವೆಂಕಟಪ್ಪನ ಅವರು ಬಂದಿದ್ದಾರೆ, ಅವ್ರಿಗೂ ಪುಷ್ಪಮಾಲೆ ಹಾಕಿ ಅಭಿನಂದಿಸ್ತಾ ಇದ್ದೀವಿ. ಮತ್ತು ಕರಿರೆಡ್ಡಲ್ಲಿ ಮಾಜಿ ಚೇರ್ಮನ್ ನಾರಾಯಣಮ್ಮ ಮುನೇಂದ್ರರಾಮಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಓಂ ಶಕ್ತಿ ಪರವಾಗಿ ಪುಷ್ಪಮಾಲೆ ಹಾಕಿ ಅಭಿನಂದಿಸ್ತಾ ಇದ್ದೀವಿ. ನನ್ನ ಅವರು ಇದಕ್ಕೆಲ್ಲ ಕಾರಣಕರ್ತರು ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ಅಭಿನಂದಿಸ್ತಾ ಇದ್ದೀವಿ. ಮತ್ತು ಪ್ರಸಾದ್ ಬಾಬುಗೆ ನಮ್ಮ ಊರಿನ ಹಿರಿಯರಾಗಿ ಸದಸ್ಯರಾಗಿರ್ತಕ್ಕಂಥ ಪ್ರಸಾದ್ ಬಾಬು ಅವರು ಆಗಮಿಸಿದ್ದಾರೆ, ಅವ್ರಿಗೂ ಪುಷ್ಪಮಾಲೆ ಹಾಕಿ ಅಭಿನಂದಿಸ್ತಾ ಇದ್ದೀವಿ. ರೆಡ್ಡಪ್ಪ ಅವ್ರಿಗೂ ಪುಷ್ಪಮಾಲೆ ಹಾಕಿ. ನಾವು ಈ ತಿಮ್ರಾವತ್ನಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷನೂ ಸುಮಾರು 15 ವರ್ಷದಿಂದ ಪ್ರತಿ ವರ್ಷನೂ ಓಂ ಶಕ್ತಿ ದೇವಸ್ಥಾನಕ್ಕೆ ಕಲಿಸ್ತಾ ಇದ್ದೀವಿ. ಸುಮಾರು 15 ವರ್ಷದಿಂದ ಕಲಿಸ್ತಾ ಇದ್ರು. ಈ ವರ್ಷನೂ ನಮ್ಮ ಸಮೃದ್ಧಿ ಮಂಜಣ್ಣ ಅವರ ದಾರಿಯಲ್ಲಿ ಅವರ ಉಚಿತ ಬಸ್ಸು ಸೇವೆಯಲ್ಲಿ ನಮ್ಮ ಓಂ ಶಕ್ತಿ ಭಕ್ತಾದಿಗಳು ದೇವರ ದರ್ಶನ ಹೋಗಿ ಪಡ್ಕೊಂಡು ಸಂತೋಷವಾಗಿ ಬರಬೇಕಂತ ನಮ್ಮ ವಿನಂತಿ. ಮತ್ತು ಇದಕ್ಕೆಲ್ಲ ನಮ್ಮ ಪಂಚಾಯಿತಿ ಹಿರಿಯರಾಗಿರ್ತಕ್ಕಂಥ ಸೀನಣ್ಣ ಆಗ್ಬೋದು, ಸಲ್ಪತಿ ಆಗ್ಬೋದು, ಏನನ್ನ ಆಗ್ಬೋದು, ಮೋಹನ್ ರೆಡ್ಡಿ, ಸುಬ್ಬಾರೆಡ್ಡಣ್ಣ ಎಲ್ಲ ಅವರು, MD ಸೀನಣ್ಣ, ಸುಮಾರು ಇವರೆಲ್ಲ ಇವರ ಶಕ್ತಿಯಿಂದ, ನಾರಾಯಣಗೌಡ ಅವರ ಸಹಾಯದಿಂದ ತುಂಬಾ ನಮ್ಮ ಊರಲ್ಲಿ, ನಮ್ಮ ಪಂಚಾಯಿತಿಯಲ್ಲಿ ಅದ್ದೂರಿಯಾಗಿ ಈ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅನೇಕ ಅನೇಕ ಇದು ಫಂಕ್ಷನ್ಗಳು, ಅನೇಕ ಇಂಥ ಹಬ್ಬಗಳನ್ನು ಇವರ ಸಹಾಯದಿಂದ ಈ ಊರಲ್ಲಿ ನಡೆಸ್ತಾ ಇದ್ದೀವಿ. ನಮಗೆ ತುಂಬ ಸಂತೋಷವಾಗ್ತಾ ಇದೆ. ಇದಕ್ಕೆ ಎಲ್ಲ ದೇವರು, ಆ ದೇವರ ಆಶೀರ್ವಾದದಿಂದ ದೇವರ ಒಳ್ಳೇದು ಮಾಡಬೇಕು ಎಲ್ಲರಿಗೂ. ಆ ಉದ್ದೇಶದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗಬೇಕು, ಒಳ್ಳೆ ಶಾಂತಿ ಸುಖವಾಗಿರಬೇಕು, ದೇವರು ಎಲ್ಲ ನೆಮ್ಮದಿಯಾಗಿ ಕಾಪಾಡಬೇಕು. ನಮ್ಮ ಪಂಚಾಯಿತಿ, ನಮ್ಮ ಊರು, ನಮ್ಮ ತಾಲೂಕು, ನಮ್ಮ ರಾಜ್ಯದಲ್ಲಿ ಎಲ್ಲ ಚೆನ್ನಾಗಿರ್ಬೇಕಂತ ಉದ್ದೇಶದಿಂದ ಈ ನಮ್ಮ ದೇವರಲ್ಲಿ ನಾವು ಬೇಡಿಕೊಂಡು ಈ ಸೇವೆ, ಈ ಕೆಲಸಗಳನ್ನು ನಾವು ಎಲ್ಲರೂ ಮಾಡಿ ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ಸಂತೋಷ, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೆಯದಾಗಿ ದೇವಸ್ಥಾನ ಹೋಗಿ ದರ್ಶನ ಮಾಡಿಕೊಂಡು ಬರಬೇಕಂತ ನಾನು ಈ ದೇವರ ದರ್ಶನಕ್ಕೆ ಅವರ ಜೊತೆಯಲ್ಲಿ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸಿ ನಾಲ್ಕು ಮಾತನ್ನು ಮಾತಾಡಿ.